ಸೂಜಿ ಒಂದು ಕಡೆ ಶಾರ್ಪ್ ಆಗಿರುತ್ತೆ, ಅದು ಮೊನೆ ಅಂತ ಕರಿತೀವಿ. ಇನ್ನೊಂದು ಕಡೆ ಕಣ್ಣಿರುತ್ತೆ, ಆ ಕಣ್ಣಲ್ಲಿ ದಾರ ಹಾಕ್ತಾರೆ. ಇದೇ ನಡೀತಾ ಇದೆ. ಒಬ್ಬನೇ ಮನುಷ್ಯ ಮಾಡ್ತಾ ಇದ್ದ, ಒಂದ್ ದಿನಕ್ಕೆ ಒಂದು 20 ಶರ್ಟ್ ಮಾಡ್ಬೋದು. ದಿಢೀರಂತ ಒಬ್ಬ ಮನುಷ್ಯನ ತಲೆಯಲ್ಲಿ ಹೊಳೀತು, ಈ ಮೊನೆ ಯಾಕೆ ಒಂದ್ ಕಡೆ ಇರಬೇಕು, ಕಣ್ಣು ಯಾಕೆ ಇನ್ನೊಂದ್ ಕಡೆ ಇರಬೇಕು? ಎರಡು ಒಂದೇ ಕಡೆ ಇದ್ರೆ ಮಿಷಿನ್ ಈ ಕಡೆ ಹಿಡಿಬೋದು. ಆವಾಗ ಟೈಲರಿಂಗ್ ಮಿಷಿನ್ ಹುಟ್ಟಿತು. ಟೈಲರಿಂಗ್ ಮಿಷಿನ್ ಹುಟ್ಟಿದ್ದ ಕಾರಣ ಮೊನೆ ಮತ್ತು ಕಣ್ಣು ಎರಡು ಒಂದೇ ಕಡೆ ಇಟ್ಟ ಅವನು. ಇಷ್ಟು ದಿನ ಉಲ್ಟಾ ಇತ್ತು. ಅದು ಒಂದು ಮಾಡಿದ್ದಲ್ಲಿ ಸೂಯಿಂಗ್ ಮಿಷಿನ್ ಬಂತು. ಒಂದ್ ದಿನಕ್ಕೆ 1000 ಶರ್ಟ್ ಹೊಲಿಯುವಂತ ಶಕ್ತಿ ಬಂತು. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ವರ್ಷ ಹೀಗೇ ನಡೀತಾ ಇರುತ್ತೆ, ಇದನ್ನೇ ಮಾಡ್ತಾ ಇರ್ತೀವಿ, ಬೇಕಾಗಿಲ್ಲ. ಉಲ್ಟಾ ಯೋಚನೆ ಮಾಡಿ. ನಿಮ್ಮ ಜೀವನವನ್ನ ನೀವು ಮಾಡ್ತಾ ಇದ್ದಿದ್ದನ್ನೇ ಮಾಡ್ತಾ ಇದ್ರೆ ನಿಮ್ ಜೀವನ ಹೇಗ್ ನಡೀತಾ ಇದೆಯೋ ಹಾಗೆ ನಡೀತಾ ಇರುತ್ತೆ. ಏನಾ ಒಂದು ವ್ಯತ್ಯಾಸ ಮಾಡಿದ್ರೆ ಜೀವನದಲ್ಲಿ ವ್ಯತ್ಯಾಸ ಆಗುತ್ತೆ. ಅದು ಒಂದು ಸರಿಯಾದ ದಿಕ್ಕಲ್ಲಿ ಆಗ್ಬೇಕಷ್ಟೇ. ಅದನ್ನ ಯೋಚನೆ ಮಾಡಿ.
ಯಾರಿಂದ ನೀನು ಏನನ್ನು ಹೇಳಿಸುವೆ, ಯಾರಿಂದ ನೀನು ಏನನ್ನು ತೋರಿಸುವೆ, ನಿನ್ನಾಟವೆಲ್ಲವೂ ಜೀವನ ಪಾಠವು ಸಂಚಾರಿಯಾಗು ನೀ.
ನಿಜ ಒಂದೊಂದ್ಸತಿ ಅನ್ಸುತ್ತೆ, ನೋಡಿದವ್ರು ಏನ್ ಅನ್ಕೋತಾರೆ ಅನ್ನೋ ಭಯಕ್ಕೆ ನಮಗೇನ್ ಬೇಕೋ ಅದನ್ನ ನಾವು ಮಾಡೋದೇ ಇಲ್ಲ. ಎಲ್ರನ್ನ ಮೆಚ್ಚಕ್ಕೆ ಅಂತ ಹೊರಟ್ಬಿಡ್ತೀವಿ. ಆ ಮೆಚ್ಚೋ ಸರ್ಕಸ್ಸಲ್ಲಿ ನಮ್ಮನ್ನ, ನಮಗೇನ್ ಖುಷಿ ಕೊಡುತ್ತೆ ಅದನ್ನ ಮರ್ತೇ ಬಿಡ್ತೀವಿ.
ನಾವೆಲ್ಲೇ ಹೋದ್ರು ನಮ್ಮನ್ನ ಇಷ್ಟ ಪಡದೇ ಇರೋರು, ಅಸೂಯೆ ಪಡೋರು ಇದ್ದೇ ಇರ್ತಾರೆ. ಅದಕ್ಕೆಲ್ಲ ಎದುರ್ಕೊಂಡು ಓಡೋಕ್ ಶುರು ಮಾಡಿದ್ರೆ ಈ ಪ್ರಪಂಚದಲ್ಲಿ ಎಲ್ಲೇ ಹೋದ್ರೂ ಸರಿ, ನಿನ್ನೋರು ನಿನ್ ಜಾಗ ಅಂತ ಏನೂ ಇರಲ್ಲ.